ಆಟ ಆಡ್ತೀರಿ, ಎಷ್ಟು ದುಡ್ಡು ಕೊಡ್ತೀರಿ ನಿಮ್ಗೆಲ್ಲ ಅವನು? ಹಾ, ಸರ್ಕಾರಿ ಭೂಮಿ 39 ಎಕರೆ ಕೊಡ್ತಿಲ್ಲ, ಎಷ್ಟು ದುಡ್ಡು ಕೊಡ್ತಾರೆ ನಿಮ್ಗೆಲ್ಲ ಅವನು? ಹಾ, ಅವನು ಖರೀದಿ ದುಡ್ಡು ಐತೆ ಅಂತ ಖರೀದಿ ಮಾಡಕ್ ಕೊಟ್ಟದಾನೆ ಯಾವನವನು?
ಅದಕ್ಕೆ ನಾವು ಅದಕ್ಕೆ ಬೆಳಿಗ್ಗೆ ಏನ್ ಹೇಳ್ತೀವಿ ಎಸ್ ಸಿ ಸಾಹೇಬ್ರಿಗೆ, ಇವತ್ತು ಕೆಲಸ ನಿಲ್ಸ್ರಿ, ಡೇಟ್ ತಗೊಳ್ರಿ, ಊರ ಜನ ಸೇರ್ಸೋಣ ಅಂತ ಹೇಳಿದೀವಿ ನಾವು.
ನನಗೆ ಹೇಳ್ತೀನಿ ನಿಲ್ಸ್ಬೇಕಷ್ಟೇ ಈಗ. ಈಗ ನಿಲ್ಸು, ಖಾಲಿ ಮಾಡಿಸ್ತೀನಿ.
ಆಯ್ತು ಸರ್, ಸಾಹೇಬ್ರಿಗೆ ಮಾತಾಡ್ತೀನಿ ಮೇಲೆ.
ಏಯ್, ಯಾವ ಸಾಹೇಬ ಮಾಡ್ತಿ? ಯಾರಿಗೆ ಮಾತಾಡ್ತೀನಿ ನೀನು? ಎಲ್ಲವೂ ದುಡ್ಡು ಮಾರಾಟ ಮಾಡಿ ಫಸ್ಟ್ ಖಾಲಿ ಮಾಡಿಸ್ತೀನಿ. ಖಾಲಿ ಮಾಡ್ಸಕ್ಕಾಗಲ್ಲ, ಜನ ತರ್ಬೇಕ.
ಮಾಡ್ತೇನೆ.
ಈ ಖಾಲಿ ಮಾಡ್ಸಿಗ ಯಾರ ಹತ್ರ ಮಾತಾಡ್ತಿ?
ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ. ನಮ್ಮ ಸಾಹೇಬ್ರಿಗೂ ನಾನು ನಮ್ಮ ಹೈಯರ್ ಆಫೀಸರ್ಗೂ ಮಾತಾಡೋ.
ಯಾವ ಸಾಹೇಬ? ಏನೋ ಸರ್ ಎಲ್ಲ ದುಡ್ಡು ತಿಂದೆಲ್ಲ ಗೊತ್ತಿದ್ದೀನ ಮಾಡಿ ನೋಡಿ, ನಿಮ್ಮ ತಾಕತ್ತಿದ್ದು ನೋಡ್ತೀನಿ ನಾನು. ಹೆಂಗ್ ಕೊಡಿ
ಅದ್ ಮುಂದೆ ಏನಾಕತ್ತಂತ ಹೇಳಲ್ಲ ನೋಡ್ರಿ. ನಾವು ಅವ ಬೆಳಗ್ಗೆನೆ ಹೇಳಿದೀನಿ ಸಾಹೇಬ್ರೆ.
ಸರಿ, MDಗೆ ಮಾತಾಡ್ತಾ ಅರಬಟ್ಟಿ ಹತ್ರ 39 ಎಕರೆ ಲೀಸ್ ಕೊಟ್ಟು 49 ಎಕರೆ ಸೋಲಾರ್ ಪ್ಲಾಂಟ್ಗೆ ಬೆಸ್ಕಾಂ ಹೆಸರಲ್ಲಿ ಇದಾಗಿ ಅವನಿಗೆ ಲೀಸ್ ಕೊಟ್ಟಿದ್ದಾರೆ.
49.
ಒಂದು ಮೊದಲೇ ಮಾಡಿಕೊಡುದು, ನಾನು ಬಂದಿನಿ ಇಲ್ಲಿ. ಹಳ್ಳಳ್ಳಿ ತಕ್ಕ 25 ಎಕರೆ ಎಷ್ಟೋ ಕೊಟ್ಟಿದ್ದಾರೆ. ಇಲ್ಲಿ ದನಕರುಗಳು ಕುಡಿಯೋಕೆ ನೀರು ಮೇಯಕ್ಕೆ ಜಾಗ ಇಲ್ಲ. ಇಲ್ಲಿ ಸರ್ಕಾರಿ ಭೂಮಿ ನಾವು ನೀವು ಇಲ್ಲಿ ಕೋವಿಡ್ ಸೆಂಟರ್ ಮಾಡಿದ್ರೆ ಪಕ್ಕದಲ್ಲೇ ಇದು ಮಾಡಿದ್ದಾರೆ ಸರ್. ಇದು ಮೇಲಿಂದ ರದ್ದಾಗಬೇಕು ಸರ್, ಇಲ್ಲಾಂದ್ರೆ ನಾವಂತೂ ಬಿಡಲ್ಲ ಯಾವ ಕಾರಣಕ್ಕೂ. ಹ್ಞೂ ಸರ್, ಇಲ್ಲಿ ದೊಡ್ಡ ಪ್ರೊಟೆಸ್ಟ್ ಆಗುತ್ತೆ ಸರ್ ಇಲ್ಲಿ. ತಕ್ಷಣಕ್ಕೆ ಹೇಳಿ ಸರ್ ಈಗ ಇವರಿಗೆ ಹರಿಹರ ಎಕ್ಸಿಕ್ಯೂಟಿವ್ರಿಗೆ. ನೋಡ್ರಿ, ನಾನು ಭಾಳ ಒಳ್ಳೆ ಮಾತು ಹೇಳ್ತೀನಿ, ನಿಮ್ಮ ಕೈಲಿ ಆಗಲ್ಲ ರದ್ದು ಮಾಡ, ಇದು ಕಳ್ಸೋಕ್ಕಾಗಲ್ಲ, ಇವ್ರನ್ನ ಕಳ್ಸೋಕ್ಕಾಗುತ್ತೋ ಇಲ್ಲ?
ಇಲ್ಲ, ಆಯ್ತು ಸರ್, ಕಳಿಸ್ತೇನೆ, ಮಾತಾಡಿ.
ಕಳ್ಸು ಮತ್ತೆ.
ಆಯ್ತು ಸರ್, ಸಾಹೇಬ್ರಿಗೆ ಮಾತಾಡಿ ಕಳಿಸ್ಕೊಡ್ತೀನಿ.
ಏ, ಯಾರಿಗೆ ಮಾತಾಡ್ತೀನಿ ನೀನು? ಯಾರಿಗೆ ಮಾತಾಡ್ತಿ? ಎಲ್ಲ ಕಳ್ಳರುಗಳು ಬುಕ್ ಆಗಲ್ಲ. ಪ್ರೈವೇಟ್ ಕಂಪ್ನಿ ನನಗೆ ಗೊತ್ತಿದೆ, ನನಗೆ ಯಾರು ಕಂಪ್ನಿ ಅವನು ದಾವಣಗೆರೆನು. ರೇ ನಾಚಿಕಲ್ಲಿಲ್ಲ ನಿಮಗೆ, ರೈತ ಭೂಮಿ ಮಂಜೂರು ಮಾಡೋಕ್ಕಾಗಲ್ಲ ಹೆಂಗೆ ಕೊಡ್ತೀರಿ ರೆವಿನ್ಯೂ ಇಲಾಖೆ ಅಧಿಕಾರಿಗಳು? ಹಲೋ, ಒಂದು ನಿಮಿಷ ತಡಿ ಮಾಡ್ತೀನಿ. ನಿಮಗೆ ರೈತರಿಗೆ 1 ಎಕರೆ ಭೂಮಿ ಮಂಜೂರು ಮಾಡೋಕೆ ಏನು ಹೇಳ್ತೀರಿ ಕಾನೂನು? ದನಕರಿಗೆ ರಿಜಿಸ್ಟರ್ ಮಾಡ್ಕೊತೀರಿ.
ಅಪ್ಲಿಕೇಶನ್ ಹಾಕಿರಿ ಸರ್, ಎಲ್ಲ ರಿಜೆಕ್ಟ್ ಮಾಡಿ ಹೋಗಿತಾರ ಸರ್ ಹಿಂದಕ್ಕೆ.
ಯಾರು ಮಾತಾಡ್ತೀರಿ? ಯಾರು ಮಾತಾಡ್ತಿದ್ರೆ ಮುಟ್ಲಿ ನೋಡ್ತೀನಿ. 1 ಎಕರೆ ಭೂಮಿ ಮಂಜೂರು ಮಾಡೋಕೆ ಕಾನೂನು ಹೇಳ್ತೀರಿ ನೀವು? ಏನ್ ಹೇಳ್ತೀರಿ? ಕಾನೂನು ಹೇಳ್ತಿರ್ತಾನೆ 30 ದನಗಳಿಗೆ 1 ಎಕರೆ ಇರಬೇಕು. ಏನೋ 1 ಎಕರೆ ಎಷ್ಟು?
ಸರ್ 100 ದನಕ್ಕೆ 30 ಎಕರೆ.
30 ಎಕರೆ. ಮತ್ತೆ ಹೆಂಗ್ ಕೊಟ್ರಿ ನೀವು? ಯಾರು ಕೊಟ್ಟರು?
ನಮ್ಮೂರಲ್ಲಿ 1.5 ಸಾವಿರ ದನ ಇದಾವೆ.
ಅಭಿಷೇಕ್, ಯಾರು ಕೊಟ್ಟರು? ಯಾರು? ನೀವು ಬೆಳಗ್ಗೆ ನಾನು ಫೋನ್ ಮಾಡಾಗ ಏನ್ ಹೇಳಿದ್ರಿ? ವಾಪಸ್ ಕಳಿಸ್ತೀವಿ ಅಂತಂದ್ರಿ. ಇಲ್ಲಿ ಪೊಲೀಸ್ ಫೋರ್ಸ್ ಕಳಿಸಿ ಆಟ ಆಡ್ತಾ ಇದೀರಾ? ನೀವು ರೈತರ ಮಕ್ಕಳು. ಇಲ್ಲೆಲ್ಲ ಬಡಪಾಪಿಗಳು ಅರ್ಧ ಎಕರೆ 1 ಎಕರೆ ಹೊಡ್ಕೊಂತಾರೆ. ತನಕರಿಗೆ ಮೇಯಕ್ಕಿದೆ, ಹೆಂಗಿರಿ ಮಾಡ್ತೀರಿ ನೀವು? ಯಾರು ಮಂಜೂರು ಮಾಡಿದ್ವಿ? ಯಾವ ಕಾಲದಲ್ಲಿ ಆಗಿದ್ದು? ಯಾವ ಕಾಲದಲ್ಲಿ ಆಗಿದ್ರಿ ಮಂಜೂರು ಇದು?
ಮುಂಚೆನೇ ಆಗಿದೆ ಸರ್.
ಅದು ಈ ನಾನು ಬೆಳಗ್ಗೆ ಹೇಳ್ತಾನೆ, ಯಾರನ್ನ ಮಾಡಲಿ ಅದನ್ನು ಪರಿಶೀಲನೆ ಮಾಡ್ಬೇಕು ತಾನೆ. ನೀವು ಅಧಿಕಾರಿಗಳನ್ನ ಪೊಲೀಸ್ ಹೆಂಗ್ ಕಳ್ಸಿದ್ರಿ ನೀವು? ರಕ್ಷಣೆ ಕೇಳಿದ್ರಿ ನೀವು? ಯಾರೋ ಒಬ್ಬ ರೈತ ಸಾಯ್ತಾರ ರಕ್ಷಣೆ ಕೊಡ್ತೀರಿ ನೀವು? ಯಾವನಾದ್ರು ಮರ್ಡರ್ ಮಾಡ್ತೀರಿ ರಕ್ಷಣೆ ಕೊಡ್ತೀರಾ? ಯಾಕೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಆ ಲೂಟಿ ಹೊಡೆಯರಿಗೆ ರಕ್ಷಣೆ ಕೊಡ್ತೀರಿ ನೀವು? ನಾಚಿಕೆ ಆಗ್ಬೇಕು ನಿಮಗೆಲ್ಲ, ನಾಚಿಕೆ ಆಗ್ಬೇಕು. ಏ, ಅದು ಯಾರು ಮುಟ್ತಾರೆ ಮುಟ್ಲಿ ಬರ, ಆ JCB ಓಡ್ಸಂಬರ.
ಏ ಯಾವ ಪೊಲೀಸ್ ಬೇಡ, ನಾನು ನಿಮ್ಮ ನೋಡ್ಕೊಂತೀನಿ ಬರ್ರಿ, ಕೊಡ್ತೀವಿ.
ಸರಿ, ಬರ್ಲಿ. ಬರ್ರಿ.
ಇವರೆಲ್ಲ ಎಷ್ಟು ಬಿಡ್ತಾರೆ ಇವರು ಅಧಿಕಾರಿಗಳು.
ಅಲ್ಲ, ಇಲ್ಲಿಂದ ಹೋಲ್ ತಕ್ಷಣ ಇಲ್ಲೇ ಬರ್ರಿ.
ಬಾ, ದುಡ್ಡಿಗೆ ಅಡ ಮಾಡ್ತೀನಿ.
ಕಟಿ ಮಾಡಿ ಹೊಡೆದ
ಬೆಳಗ್ಗೆ ಹೇಳಿದ್ರಿ,
ಬರ್ರಿ
ಆಂಬುಲೆನ್ಸ್ ಏರ್ಕೊಂಬ ಅಂತ ಆಂಬುಲೆನ್ಸ್ ಗಿಂಬುಲೆನ್ಸ್ ಎಲ್ಲ ಏರ್ಕೊಂಬ ತಗೊಂಬಂದಾರೆ.
ಬೆಳಗ್ಗೆ ಹೇಳಿದೆ ಶಿವ, ನಾನು ಬೆಳಗ್ಗೆನೇ ಹೇಳಿದೆ, ನೀವು ಊರ ಡೇಟ್ ಕೊಟ್ರಿ, ನಿಮ್ ಡೇಟಿಗೆ ನಾವು ಜನ ಸೇರ್ತೇವೆ, MLA ಮಾಜಿ MLA ಎಲ್ಲರನ್ನೂ ಕರೆಗೆ ಕುತ್ಕೊಂಡು ಮುಂದಿನ ನಿರ್ಧಾರ ಮಾಡಂದ್ರೆ ಅಂತ ಹೇಳಿದೆ ನಾನು.
ಬರ್ರಿ. ಎಲ್ಲ ಏ ಅವ್ನು ಯಾರೋ ಡ್ರೈವರ್ ಅವನು? ಏ ಡ್ರೈವರ್ ಯಾರು
ಈ ಗಾಡಿ ತೆಗಿತೀರಾ? ಯಾರು ತಪ್ಪಿಲ್ಲ?
ಮಾಡ್ತಾರೆ ದಾವಣಗೆರೆಗೆ ರೀ, ಹಳ್ಳಳ್ಳಿಗೆ ಇಲ್ಲಿ ಮಾರಾಟ ಮಾಡಿದ್ದಾರೆ.
ಸರ್, ಅವ್ರು ಹೇಳಿ ಸರ್, ಅವ್ರು ಮಾತಾಡ್ತಾರೆ ಸರ್, ಮಾತಾಡಿದ ತಕ್ಷಣ ಕಳ್ಸೋಣ.
ನಿಮ್ ತಪ್ಪು.
ಸರ್, ಒಂದ್ ಎಕರೆ ಹೊಡೆಯಕ್ ಬಂದ್ರೆ ಟ್ರ್ಯಾಕ್ಟರ್ ಹೊರಗೆ ಹೊರಗೆ ಕಳ್ಸಾರ ನಮ್ಮನ್ನ.
ಏ ತಡಿಯ, ನೋಡ್ರಿ,
ನಮ್ಮ ಹೊಟ್ಟೆ
ಏ ಬಿಡ್ರಿ ಬಿಡ್ರಿ, ನೋಡ್ರಿ ನೋಡ್ರಿ, ಅವರೆಲ್ಲ ಶಾಮೀಲಾಗಿ ಮಾರಾಟ ಮಾಡಿದ್ರು.
ಇಲ್ಲ ಸರ್, AC ಅವರು ಇದು ಮಾಡಿದ ತಕ್ಷಣ ನಮ್ಮ ಅವ್ರು ಮಾತಾಡ್ತಾರೆ ಸರ್. 2 ನಿಮಿಷ ಮಾತಾಡಲಿ ಸರ್, ಅವ್ರು ಮಾತಾಡಲಿ ಸರ್.
ASC ಈ ಡಿಪಾರ್ಟ್ಮೆಂಟ್ ಪ್ರೈವೇಟ್ ಕಂಪನಿಗೆ ಮಾರಾಟ ಮಾಡಿದಾರೆ. ಇದು ಲೀಸ್ ಮಾತಾಡೋದಲ್ಲ, ಯಾವ ಕಡೆಗೆ ಬಿಡಲ್ಲ.
ಆಯ್ತು ಸರ್, ಅವ್ರು ಮಾತಾಡಲಿ ಸರ್. ಮಾತಾಡಿದ ತಕ್ಷಣ ನಾವು ಅವ್ರು ಹೇಳಿದ್ರೆ ನಾವೇ ಇದು ಮಾಡ್ತೀವಿ ಸರ್,
ಇಲ್ಲ ಯಾರು?
ಮಾತಾಡಿ ಕಳಿಸ್ತಾರ ಬಿಡಿ ಸರ್ ಅವರು.
ಕಳಿಸ್ತೀವಿ ಬಿಡಿ ಸರ್.
ಏ ಟ್ಯಾಕ್ಟರ್, ಏ ಯಾರೋ ಟ್ಯಾಕ್ಟರ್ ಇಲ್ಲ,
ಅವ್ರು ಮಾತಾಡಿದರೆ MD ಅವ್ರಿಗೆ ಮಾತಾಡಿದ್ರೆ ಸರ್, ಅವ್ರ ಮುಂದೆ ಮಾತಾಡ್ತಾರೆ.
ಟ್ಯಾಕ್ಟ್ರಿನ.